ಶಿವನೊಲುಮೆ ಕಾಲದಲ್ಲಿ ಐಸಿರಿ ಬಳಿಯಲಿ, ಐಸಿರಿ ಬಳಿಯಲಿ. ಲಿಂಗವನೆ ನೆನೆವ ಧ್ಯಾನಂ ಹಿಂಗದೆ ಮನವಚನ ಕಾಯ ನೋಟದೊಳು ಎಲ್ಲಂ ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎಂದಾದ ಪುದೋ. ಲಿಂಗವನೆ ನೆನೆವ ಧ್ಯಾನಂ ಹಿಂಗದೆ ಮನವಚನ ಕಾಯ ನೋಟದೊಳೆಲ್ಲಂ ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎಂದಾದ ಪುದೋ. ಲಿಂಗವನೆ ನೆನೆವ ಧ್ಯಾನಂ, ಪರಮೇಶ್ವರನೇ ಸದಾ ನಿನ್ನನ್ನು ನೆನೆಯುತ್ತಿರುವ ಧ್ಯಾನ. ಲಿಂಗವನೇ ನೆನೆವ ಧ್ಯಾನಂ, ಧ್ಯಾನ ಯಾವಾಗಲೂ ನಿನ್ನನ್ನು ನೆನೆಯುತ್ತಾ ಇರಬೇಕು. ಮನವಚನ ಕಾಯ ನೋಟದೊಳು ಎಲ್ಲಂ, ನನ್ನ ಮನಸ್ಸಿನಲ್ಲಿ, ನನ್ನ ಕಣ್ಣುಗಳ ನೋಟದಲ್ಲಿ, ಎಲ್ಲ ಇಂದ್ರಿಯಗಳಲ್ಲಿಯೂ ಕೂಡ ನಿನ್ನ ಮನಸ್ಸು, ನಿನ್ನ ದರ್ಶನ, ನಿನ್ನ ಅನುಗ್ರಹದ ಭಾಗ್ಯವನ್ನು ಪಡೆದುಕೊಳ್ಳುವ ಲಿಂಗಮಯವಾಗಿ ತೋರ್ಪ ಎಲ್ಲವೂ ಕಾಣುವ ನೋಟವೆಲ್ಲವೂ ಲಿಂಗಮಯವಾಗಿಯೇ ಇರುವ ಬೆಡಂಗಿನ ಕಂದೊಳಲ ಸುಖವದು ಎಂದಾದಪದು. ಎಲ್ಲೆಲ್ಲಿ ನೋಡಲು ಅಲ್ಲಲ್ಲಿಯೂ ಶಿವನೇ ನಿನ್ನ ದರ್ಶನವನ್ನೇ ಕಾಣುವ ಭಾಗ್ಯವು ನನಗೆ ಯಾವಾಗ ಸಾಧ್ಯವಾಗುತ್ತದೆ? ನೋಡ್ರಿ, ಅವರು ಕಣ್ಣು ಮನಸ್ಸಿನಲ್ಲಿ ಯಾವಾಗಲೂ ಕಣ್ಣುಗಳು ನಿನ್ನನ್ನು ನೋಡ್ತಾ ಇರಬೇಕು, ಮನಸ್ಸು ನಿನ್ನನ್ನು ನೆನೀತಾ ಇರಬೇಕು, ನನ್ನ ಎಲ್ಲ ಇಂದ್ರಿಯಗಳು ನಿನ್ನ ಭಕ್ತಿಯಲ್ಲಿ ನಿಮಗ್ನವಾಗಿರಬೇಕು. ಇಂಥ ಭಾಗ್ಯ ನನಗೆ ಯಾವಾಗ ದೊರಕುತ್ತದೆ? ಅವರು ಇಂಥ ಭಾಗ್ಯದಲ್ಲಿಯೇ ಇದ್ದಾರೆ, ಇಂತಹ ಆನಂದಾನುಭಾವದಲ್ಲಿಯೇ ಇದ್ದಾರೆ. ಇಂತಹ ಆನಂದಾನುಭಾವದಲ್ಲಿ ಇರುವುದರಿಂದಲೇ ಅವರಿಂದ ಇಂತಹ ಭಕ್ತಿಯ ಅಭಿವ್ಯಕ್ತಿ ಕಂದಗಳು ರಚನೆಯಾಗಿದ್ದಾವೆ. ಅವರ ಮನಸ್ಸು, ಬಹಿರಿಂದ್ರಿಯ, ಅಂತರಿಂದ್ರಿಯ, ಅವರ ಶರೀರ ಎಲ್ಲವೂ ಕೂಡ ಲಿಂಗಭಕ್ತಿಯಲ್ಲೇ ನಿಮಗ್ನವಾಗಿದ್ದಾವೆ. ಅವರು ಆ ಲಿಂಗಭಕ್ತಿಯಲ್ಲಿ ನಿಮಗ್ನವಾಗಿರುವುದರಿಂದ ಏಕಾಂತದಲ್ಲಿ ಕುಳಿತು ಇಂತಹ ಕಂದ ಪದ್ಯಗಳನ್ನು ಅವರು ರಚನೆ ಮಾಡ್ತಾ ಇದ್ದಾರೆ. ಏಕಾಂತದಲ್ಲಿ ಶಿವಭಕ್ತಿಯನ್ನು ನಡೆಸ್ತಾ ಇದ್ದಾರೆ. ಹೀಗೆ ಕೇಶಿರಾಜ ದಂಡನಾಯಕರು ಭಕ್ತಿ ಅನುಭಾವದ, ಜ್ಞಾನದ ಆನಂದದ ಅನುಭಾವದಲ್ಲಿ ಅವರು ನಿತ್ಯವೂ ತೇಲಾಡ್ತಾ ಇದ್ದಾರೆ. ಇದೇ ನನಗೆ ನಿರುತವಾಗಿ ಬೇಕು.
ಎನ್ನುವ ಪ್ರಾರ್ಥನೆಯನ್ನು ಅವರು ಮತ್ತೆ ಮತ್ತೆ ತಮ್ಮ ಇಂತಹ ಕಂದ ಪದ್ಯಗಳಲ್ಲಿ ಪರಮೇಶ್ವರನ ಮುಂದೆ ಇಟ್ಟಿದ್ದಾರೆ. I Vijaya TV 12 Keshiraja ದಂಡನಾಯಕರ ಭಕ್ತಿ ಕಂದ ವ್ಯಾಖ್ಯಾನ 101. ಕೇಶಿರಾಜರ ಈ ಕಂದ ಪದ್ಯ ಬಸವಣ್ಣನವರ ಕಂಗಳು ತುಂಬಿದ ಬಳಿಕ ಕಾಣಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಾಂತ ಕೂಡಲ ಸಂಗಮ ದೇವನ ಎನ್ನುವ ವಚನ ರಚನೆಗೆ ಪ್ರೇರಣೆಯಾಗಿದೆ. ಅವರು ಹೇಳ್ತಾರೆ ಕೇಶಿರಾಜರು, ಲಿಂಗವನೆ ನೆನೆವ ಧ್ಯಾನಂ ಹಿಂಗದೆ ಮನವಚನ ಕಾಯ ನೋಟದಳು ಎಲ್ಲಂ. ನನ್ನ ನಾಲಿಗೆ, ನನ್ನ ಕಿವಿ, ನನ್ನ ಕಣ್ಣು ಎಲ್ಲವೂ ನಿನ್ನನ್ನೇ ಯಾವಾಗಲೂ ದರ್ಶನ ಮಾಡ್ತಾ ಇರಲಿ. ಇದೊಂದನ್ನು ಬಿಟ್ಟು ಈ ಕಂದೊಳಲ ಸುಖದೊಳಗೆ ನಾನು ನಿಮಗ್ನವಾಗಿರಬೇಕು ಅಂತಾರೆ. ಹೀಗೆ ಇದೇ ಭಕ್ತಿಯನ್ನು ಬಸವಣ್ಣನವರು ಆ ಕಂಗಳು ತುಂಬಿದ ಬಳಿಕ ಕಾಣಲಿಲ್ಲ ಎನ್ನುವ ವಚನದೊಳಗೆ ಅಭಿವ್ಯಕ್ತಿ ಮಾಡಿದ್ದಾರೆ.